ಗಾಯ್ಸ್, ಇದು ಒಂದು ತಿಂಗಳು ನಾಟಿ ಮಾಡಿರೋ ಭತ್ತ. ನಮ್ಮೂರಲ್ಲಿ ಈಗ ಈ ಸರಿ ಸಿಕ್ಕಾಪಟ್ಟೆ ಮಳೆ, ಗದ್ದೆಗೆಲ್ಲ ಮಸ್ತಾಯಿತು. ಆ ಈ ಥರ ಶುಂಠಿ ಗಿಂಟಿ ಹಾಕಿದವ್ರ ಕತೆ ಮುಗಿದೋಯ್ತು. ಯಾಕಂದರೆ ಶುಂಠಿ ಫುಲ್ಲು ಕೊಳೆ ಬಂದು ಕೆಂಪಗಾಗ್ಬಿಟ್ಟಿದೆ ನೋಡಿ, ಏನಿಲ್ಲ ಅಷ್ಟು ಹೋಗಿದೆ. ಅಲ್ಲಿವರೆಗೂ ಹಾಕಿದ್ವಿ, ಎಲ್ಲ ಕ್ಲೀನಾಗಿ ಹೋಗಿದೆ. ಕೆಲವರು ಶುಂಠಿ ಚೆನ್ನಾಗಿದ್ದಾವೆ, ಕೆಲವರು ಅಂತೂ ಕ್ಲೀನ್ ಪ್ಲಾಂಟೇಶನ್ನೇ ಹೋಗ್ಬಿಟ್ಟಿದೆ. ಇದು ನೋಡ್ಬೋದು, ಭತ್ತಕ್ಕೆಲ್ಲ ಚೆನ್ನಾಗಿದೆ. ಏನಕ್ಕಂದ್ರೆ ಭತ್ತಕ್ಕೆ ಒಳ್ಳೆ ನೀರು ಬೇಕು. ಸೊ ರೆಗ್ಯುಲರಾಗಿ ಮಳೆ ಬರ್ತಾಯಿದೆ, ಬೇರೆ ಬೆಳೆಗಳೆಲ್ಲ ಹೋಗಿದ್ದಾವೆ. ನಾವೆಲ್ಲ ಬೆಂಗಳೂರಲ್ಲಿ ಇದ್ದು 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 ಊರಿಗೆ ಒಂದು ದಿನ ಎರಡು ದಿನ ಒಂದು ವಾರ ಬಂದವಾಗ ಗದ್ದೆ ಕಡೆ ಬಂದು ಫುಲ್ಲು ಫೋಟೋ ಶೂಟ್ ಮಾಡೋದಷ್ಟೆ. ಇಲ್ಲಿ ಇದ್ದವ್ರಿಗೆ ಇದು ಬೇಜಾರು, ದಿನಾ ಮಳೆ ಬರುತ್ತಲ್ಲಪ್ಪ, ಏನು ಹಿಂಗಾಗ್ಬಿಟ್ಟಿದೆ ಪೂರ್ತಿ, ಎಲ್ಲಿ ನೋಡಿದ್ರು ಕಿಚ್ಚಿ ಕಿಚ್ಚಿ ಅನ್ನೋ ನೀರು. ನಾನು ಅಪರೂಪಕ್ಕೆ ಬಂದಿದ್ದೀನಿ, ಅದಕ್ಕೋಸ್ಕರ ಫುಲ್ ಒಂದು ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಈ ಭತ್ತ ಯಾವುದಂತ ಗೊತ್ತಿಲ್ಲ ನೋಡಿ, ಇದಕ್ಕೆಲ್ಲ ಮೊಲ ತಿಂದಿರೋದು, ಇಲ್ಲಿ ಕಟ್ ಕಟ್ಟಾಗಿರೋದು ಕಾಣಿಸ್ತಿದೆಯಲ್ಲ, ಮೊಲದ ಕಾಟ ಬೇರೆ, ಬೇರೆ ಏನು ಕಾಟ ಇಲ್ಲ, ಆದರೆ ಮೊಲ ಮಾತ್ರ ಜಾಸ್ತಿ ಬರ್ತವೆ. ಇದು ನಮ್ಮ ತೋಟ. ಇದೊಂದು 4 ವರ್ಷನೋ 5 ವರ್ಷ ಆಯಿತು ಅಷ್ಟೇ ಹಚ್ಚಿ. ಅಲ್ಲೇ ಅಡಿಕೆ ಎಲ್ಲ ಬಂದ್ಬಿಟ್ಟಿದೆ ನೋಡಿ, ಎಲ್ಲರಲ್ಲೂ ಬಂದಿಲ್ಲ, ಸ್ವಲ್ಪ ಬಂದಿದೆ ನೋಡಿ, ಕಾಣಿಸ್ತಿದೆಯಾ? ತೋಟ ಗದ್ದೆ ಮನೆ ಅಂದ್ಕೊಂಡಿರೋರಿಗೆ ಒಂದು ಸ್ವಲ್ಪ ಯಾವ ರೇಂಜಿಗೆ ಮಳೆ ಬರ್ತಿದೆ ಅಂದರೆ, ನಾನು ಬಂದು ಇವಾಗ 2 ಡೇಸ್ 3 ಡೇಸ್ ಆಯಿತು, ಕಂಟಿನ್ಯೂ ಒಂದು ಅರ್ಧ ಗಂಟೆ ರೆಸ್ಟ್ ಅಷ್ಟೆ, ಆಮೇಲೆ ತಿರ್ಗಾ ಮಳೆ. ಒಂಥರ ಏನೋ ಚೆನ್ನಾಗಿರುತ್ತೆ. ನಾನು ಊರಿಗೆ ಬಂದು ಬೆಂಗಳೂರಲ್ಲಿದ್ದರೆ 8 ಗಂಟೆ 7:30ಗೆ ಏಳೋಕ್ಕೂ ಕಷ್ಟಪಡ್ತಿರ್ತೀನಿ. ಇಲ್ಲಿ ಬಂದರೆ 6 ಗಂಟೆ 6:30ಗೆ ಎಚ್ಚರ ಆಗ್ಬಿಡ್ತೀನಿ. ಇಲ್ಲಿ ಥರ ಇರೋ ರೀತಿಯೇ ಬೇರೆ, ಮಸ್ತಾಗಿರುತ್ತೆ, ತಣ್ಣಗೆ ಆರಾಮಾಗಿ, ಸೌಂಡ್ ಇಲ್ಲ, ಸೌಂಡ್ಲೆಸ್. ಅಲ್ಲಿ ಯಾವಾಗಲೂ ಕಾಂಕ್ರೀಟ್ನಾಗ ಇದ್ದು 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 ಎನಿ ಟೈಮ್ ಟ್ರಾಫಿಕ್ ಸೌಂಡ್ ಕೇಳಿ ಕೇಳಿ ತಲೆ ಎಲ್ಲ ಕೆಟ್ಟೋಗಿರುತ್ತೆ. ಬಂದಾಗ ಒಂದು ವಾರ ಆರಾಮಾಗಿರೋದು. ಆ ವಾರ ಹೆಂಗೆ ಕಳೆದೋಗುತ್ತೆ ಅನ್ನೋದು ಗೊತ್ತಿರಲ್ಲ ನಮ್ಗೆ, ಅಷ್ಟು ಬೇಗ ಕಳೆದೋಗುತ್ತೆ. ಏನೋ ಇವತ್ತು ಬಂದು 2 ದಿನ ಆಗ್ತಿದ್ದಂಗೆ ಅಯ್ಯೋ ಇನ್ನು 2 ದಿನ ಬಿಟ್ಟು ಹೋಗ್ಬೇಕಲ್ಲಪ್ಪ ಅಂತ ಅನ್ನೋದೇ ಬೇಜಾರು. ಬಟ್ ಇಲ್ಲಿಯವ್ರಿಗೆ ಏನಂದರೆ, ಇಲ್ಲಿದ್ದರೆ ಅಯ್ಯೋ ಬೆಂಗಳೂರಲ್ಲಿ ಬಿಟ್ಬಿಟ್ಟು ಇಲ್ಲಿ ಏನು ಮಾಡ್ತಾಯಿದೆಯೋ, ಇಲ್ಲಿದ್ರೆ ಏನು ಯೂಸ್ ಇದೆ, ಇದೇ ಗದ್ದೆ, ಇದೇ ಮನೆ, ಇದೇ ತೋಟ, ಏನಿಲ್ಲ, ಇನ್ಕಮ್ ಇಲ್ಲ, ದುಡ್ಡಿಲ್ಲ, ಇಲ್ಲಿದ್ದು ಮಾಡ್ಕೊಳೋದು ಏನಿಲ್ಲ, ಬೆಂಗಳೂರಾಗೆ ಇರ್ಬೇಕು ನೀವು ಅಂತಾರೆ. ಬೆಂಗಳೂರಾಗಿರೋರಿಗೆ ಒಂದು ಸ್ವಲ್ಪ ದಿನ ಅಷ್ಟೇ ಬೆಂಗಳೂರು. ಒಳ್ಳೊಳ್ಳೆ ಪ್ರೊಫೆಷನ್ ಇದ್ದು ಒಳ್ಳೆ ಜಾಬು ಸ್ಯಾಲ್ರಿ ಎಲ್ಲ ಚೆನ್ನಾಗಿದ್ದರೆ ಅಲ್ಲಿರೋಕ್ಕೇನೋ ಒಂದು ರೇಂಜಿಗೆ ಓಕೆ. ಅದರಲ್ಲೂ ನಾವು ಮಿಡಲ್ ಕ್ಲಾಸ್ ಹುಡುಗರು ಇತ್ತೀಚೆಗೆ ಸ್ವಲ್ಪ ಸ್ವಲ್ಪ ಓದಿ ಏನೇನೋ ಮಾಡಿ ಈಗ ಒಂಥರ ಮೆಟ್ಲು ಹತ್ತುತ್ತಾ ಇರ್ತೀವಿ. ಅಂಥವ್ರಿಗೆ ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡಬೇಕು. ಅದರಲ್ಲೂ ಯಾರು ಹಿಂದೆ ಸಪೋರ್ಟ್ ಮಾಡೋರಿಲ್ಲ ಅಂದ್ಬಿಟ್ರಂತೂ ಬೆಂಗಳೂರು ಒಂದೇ ತಿಂಗಳಿಗೂ ಬೇಜಾರಾಗಿ ಓಡಿ ಬಂದಿರೋ ಎಷ್ಟೋ ಜನ ಇದ್ದಾರೆ. ನಾವು ಹೆಂಗೋ ಸ್ವಲ್ಪ ದಿನದಿಂದ ನಿಂತಿದ್ದೀವಿ ಬೆಂಗಳೂರಲ್ಲೇ ಇದ್ದು ಇದ್ದು. ಬಟ್ ಇವಾಗ ಈಗ ಏನಂದರೆ ಬೆಂಗಳೂರು ಬೇಜಾರಾಗಿದೆ ನಮಗೆ. ಬೆಂಗಳೂರು ಸಾಕಪ್ಪ ಅನ್ನೋ ರೇಂಜಿಗೆ ಬಂದಿದ್ದೀವಿ. ಅನಿವಾರ್ಯವಾಗಿ ಬೆಂಗಳೂರನ್ನ ಬಿಟ್ಟು ಬರೋಕ್ಕಾಗ್ತಾಯಿಲ್ಲ, ಅಲ್ಲೇ ಇರಬೇಕು. ನೋಡಿ ಗೈಸ್, ಇಲ್ಲಿ ಕಬ್ಬು ಹಾಕಿದ್ದೀವಿ ನಾವು. ಕಬ್ಬು ಯಾವ ಥರ ಡಿಸೈನ್ ಆಗಿಬಿಟ್ಟಿದೆ ನೋಡಿ. ಇದು ಯಾಕೆ ಹಿಂಗೆ ಬೆಳೆದಿದೆ ಅನ್ನೋದೇ ಗೊತ್ತಿಲ್ಲ. ಇದು ಸುಮ್ಮನೆ ಬಿಟ್ಟಿದ್ರು ಅನಿಸುತ್ತೆ, ಆ ಕಡೆ ಹಾಕಿರೋದು ಆ್ಯಕ್ಚುಲಿ, ಇಲ್ಲಿ ಬಿಟ್ಟಿರೋದು. ಹಿಂಗೆ ಯಾವ ಥರ ಶೇಪಿಗೆ ಬಂದ್ಬಿಟ್ಟಿದೆ. ನಮ್ಮ ಸೈಡ್ ಏನಂದರೆ ಎಲ್ಲರೂ ತೋಟ ತೋಟ ಭತ್ತ ಎಲ್ಲ ತೆಗೆದು ಬಿಟ್ಟಿದ್ದಾರೆ. ಇವಾಗ ಏನು ನೆಕ್ಸ್ಟ್ ಊಟಕ್ಕೂ ಭತ್ತ ಇರುತ್ತೆ ಇಲ್ಲ, ಎಲ್ಲ ಗದ್ದೆಗಳನ್ನು ತೋಟ ಮಾಡ್ತವ್ರೆ. ಏನು ತೋಟಕ್ಕೆ ಅಷ್ಟೊಂದು ಅಡಿಕೆಗೆ ಬೆಲೆ ತುಂಬ ಜಾಸ್ತಿ ಅಂತ ಹೇಳ್ಬಿಟ್ಟು ಎಲ್ಲರೂ ತೋಟ ಮಾಡೋರೆ. ಪ್ರತಿಯೊಬ್ಬರಿಗೂ ತೋಟ ಬೇಕೀಗ. ಬಟ್ ಅದರಲ್ಲಿ ಒಳ್ಳೆ ಇನ್ಕಮ್ ಇದೆ. ನೆಕ್ಸ್ಟ್ ಎಲ್ಲರೂ ಮಾಡ್ತಾ ಮಾಡ್ತಾ ಇವಾಗ ಒಂದರಿಂದನೇ ಎಲ್ಲರೂ ಓಡ್ತಿದ್ರೆ ನೆಕ್ಸ್ಟ್ ಅದ್ರ ವ್ಯಾಲ್ಯೂನು ಕಡಿಮೆ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ. ಯಾಕಂದರೆ ಇವಾಗ ಪ್ರತಿಯೊಬ್ಬರು ತೋಟ, ಯಾರು ಒಂದು ಬೋರ್ ಹಾಕ್ಸ್ತಿದ್ದಂಗೆ ನೆಕ್ಸ್ಟ್ ಅದು ಯಾವ ಭೂಮಿ ಆದರೂ ನೋಡಲ್ಲ. ಹಕ್ಕಲ್ ಥರ ಇರಲಿ, ಒಣ ಭೂಮಿಯಾಗಿರಲಿ, ಅಥವಾ ಕಲ್ಲು ಕಲ್ಲಿರೋ ಜಾಗ ಆಗಿರಲಿ, ಫುಲ್ ಭತ್ತ ಬೆಳೆಯೋ ಥರದ ಜಾಗ ಆಗಿದ್ದರು ಅದಕ್ಕೆಲ್ಲ ಮಣ್ಣಾಕಿ ತೋಟ ಮಾಡಿಸ್ಬಿಡ್ತಾರೆ. ತೋಟ ಒಂದು 5-6 ವರ್ಷ ಕಾಯ್ಕೊಳ್ಳೋದು, ನೆಕ್ಸ್ಟ್ ಆಮೇಲೆ ಡಬಲ್ ಇನ್ಕಮ್ ನೋಡ್ತಾ ಇದ್ದಾರೆ. ನೆಕ್ಸ್ಟ್ ಒಂದಿನ ಭತ್ತಕ್ಕೂ ಒಳ್ಳೆ ರೇಟ್ ಬರ್ಬೋದೇನೋ. ಸ್ಟಿಲ್ ಒಂದೇನಂತ ಅಂದರೆ ಪ್ರೆಸೆಂಟಲ್ಲಿ ಭತ್ತಕ್ಕೆ ಏನು ವ್ಯಾಲ್ಯೂಸ್ ಇಲ್ಲ. ಇಷ್ಟೊಂದು ಬೆಳೆದಿರೋದು ನೋಡಿ, ಇಷ್ಟು ಭತ್ತ ಹಾಕಿರೋದು, ಅಲ್ಲೊಂದಿಷ್ಟು ಸ್ವಲ್ಪ ಕಬ್ಬು ಹಾಕಿದ್ದೀವಲ್ಲ, ಅದರಲ್ಲಿ ಬರೋ ಇನ್ಕಮ್ಮು ಈ ಭತ್ತಲ್ಲಿ ಬರೋ ಇನ್ಕಮ್ ಎರಡೂ ಒಂದೇ. ಇದಕ್ಕೂ ಅದೇ ಥರ ಕೆಲಸ, ಅದಕ್ಕೂ ಅದೇ ಥರ ಕೆಲಸ. ಏನಪ್ಪ ಅಂದರೆ ಇದಕ್ಕೆ ಒಳ್ಳೆ ನೀರು ಬೇಕು, ಸ್ವಲ್ಪ ಪದೇ ಪದೇ ಮೆಡಿಸನ್ ನೋಡಿ ಗೊಬ್ಬರ ಹಾಕು, ಅದು ಇದು ಏನೂ ಇರಲ್ಲ. ಹಂಗಂತ ಕೆಲಸ ಮಾತ್ರ ಎರಡಕ್ಕೂ ಸಿಕ್ಕಾಪಟ್ಟೆ. ಗಾಳಿ ನೀರು.
ಇನ್ನೊಂದು ಸ್ವಲ್ಪ ಸಸಿನ ಈಗ ಹಚ್ಚಿದ್ದೀವಿ ನೋಡಿ ಅಡಿಕೆ ಗಿಡ. ಇನ್ನೊಂದು ಸ್ವಲ್ಪ ಇವಾಗ ರೀಸೆಂಟಾಗಿ ಹಚ್ಚಿರೋದು ಇದು. ಈ ಕಡೆ ಒಂದಿಷ್ಟು ತೆಂಗಿನ ಮರಗಳಿದ್ದಾವೆ. ಇದಿಷ್ಟು ನಮ್ಮ ಮನೆಯಲ್ಲಿ ನಮ್ಮಪ್ಪ ರೈತ ಆಗಿ ಮಾಡೋ ಕೆಲಸ. ಡೈಲಿ ಇದ್ರ ಬಗ್ಗೆನೇ ಏನಾದ್ರು ಕೆಲಸ ಮಾಡ್ತಿರ್ತಾನೆ. ಆ್ಯಕ್ಚುಲಿ ನಮ್ಮ ತೋಟ ಸಿಕ್ಕಾಪಟ್ಟೆ ಚೆನ್ನಾಗಿ ನೋಡ್ಕೊಂಡಿದ್ದೀವಿ. ಏನಕ್ಕೆ ಬರೀ 3 ವರ್ಷ ಕಂಪ್ಲೀಟ್ ಆಗಿರೋ ಮರಗಳನ್ನ ತೋರಿಸ್ತೀನಿ ನೋಡಿ, ಎಷ್ಟು ಹೈಟ್ ಬೆಳೆದಿದ್ದಾವೆ, ಅಡಿಕೆ ಎಲ್ಲ ಬರೋ ಥರ ಆಗಿದ್ದಾವೆ. ರೀಸನ್ ಏನಂದರೆ ನಮ್ಮಪ್ಪ ಅಡಿಕೆ ತೋಟನ ಮಸ್ತಾಗಿ ನೋಡ್ಕೊಂಡಿದ್ದಾನೆ, ಅದಕ್ಕೆ ಹೆಂಗೆ ಬೇಕು ಹಂಗಿದೆ. ಇಲ್ಲಿ ನೋಡ್ಬೋದು, ಇದೆಲ್ಲ ಅಡಿಕೆ ಮರ ಜಸ್ಟ್ 3 ಇಯರ್ಸ್ ಅಷ್ಟೇ ಇದು. 3-3 ವರ್ಷಕ್ಕೆ ಇಷ್ಟಿಷ್ಟು ಹೈಟಿಗೆ ಹೋಗಿದ್ದಾವೆ. ಅಡಿಕೆನೂ ಬಂದಿದ್ದಾವೆ, ಕೆಲವೊಂದ್ರಲ್ಲೆಲ್ಲ ಅಡಿಕೆ ಬಂದಿದ್ದಾವೆ. ಮಧ್ಯೆ ಮಧ್ಯೆ ಒಂದೊಂದು ಬಾಳೆ ಗಿಡ ಇದ್ದಾವೆ. ಏನಕ್ಕೆ ಏನು ಅದನ್ನೇನು ಬಾಳೆ ಗಿಡದಿಂದ ಏನು ಯೂಸ್ ಇಲ್ಲ, ಆದರೂ ಸುಮ್ಮನೆ ಹಾಕಿದ್ದಾನೆ. ನಾವೇನೂ ಇಲ್ಲ, ನಾವು ಜಸ್ಟ್ ಫೋಟೋಶೂಟ್ ಮಾತ್ರ, ಏನು ಅಂತ ಕೆಲಸ ಇಲ್ಲ. ಬಟ್ ಏನಂದ್ರೆ ಲಾಕ್ಡೌನಲ್ಲಿ ಅಡಿಕೆ ಗಿಡ ಹಚ್ಚಿದ್ದೆ ನಾನು ಇದನ್ನು. ಇಷ್ಟು ಇರೋ ಏನು ಅಡಿಕೆ ಇದೆ, ಒಂದಿಷ್ಟು ಚೇಪೆಕಾಯಿ ಅಂತಾರಲ್ಲ, ಪೇರ್ಲ ಗಿಡ, ಅವು ಇದ್ದಾವೆ. ಅಡಿಕೆ ತೋಟ ಮಾಡಿದ್ದು ನಾನು, ನಮ್ಮಪ್ಪ ನೋಡ್ಕೊತಿರೋದು. ಆ ಲಾಕ್ಡೌನಲ್ಲಿ ಒಂಥರ ಏನೋ ನಾವು ಸಿಕ್ಕಾಪಟ್ಟೆ ರೈತರಾಗ್ಬಿಡೋಣ, ಹಂಗೆ ಮಾಡೋಣ ಹಿಂಗೆ ಮಾಡೋಣ ಅನ್ನೋ ಮೈಂಡ್ ಸೆಟ್ ಇಟ್ಕೊಂಡು ಇರೋ ಬರೋ ಜಾಗನೆಲ್ಲ ಸೋಮಾರು ಅದು ಇದು ಅಂತೇಳಿ ಎಲ್ಲ ಅಡಿಕೆ ಸಸಿನ ತಂದು ಹಚ್ಚಿದ್ದೆ ಹಚ್ಚಿದ್ದು. ಸೊ ಅವಾಗ ಏನು ಅನಿಸ್ತಂದ್ರೆ ಆಮೇಲೆ ಒಂದು ಸ್ವಲ್ಪ ದಿನಕ್ಕೆ ನಮ್ಮದು ಬೋರ್ ನೀರು ಬೇರೆ ಒಂದು ಸ್ವಲ್ಪ ಕಡಿಮೆ ಇರೋದು, ಏನು ಸಾಕಾಗುತ್ತೋ ಇಲ್ವೋ ಅನ್ನೋ ಥರ ಆಗೋಯ್ತು. ಆಮೇಲೆ ಇವಾಗ ಅನಿಸ್ತಿದೆ. ಸೊ ಅವಾಗ ಸುಮ್ಮನೆ ಏನಾದರೂ ಖಾಲಿ ಶುಂಠಿ ಗಿಂಟಿ ಎಲ್ಲ ಹಾಕ್ತಿದ್ವಿ, ಅದನ್ನೇ ಮಾಡ್ಕೊಂಡಿದ್ರೆ ಏನೋ ಸಮಸ್ಯೆ ಆಗ್ಬಿಡೋದೇನೋ, ಸುಮ್ಮನೆ ಹಾಕಿ ಮುಗಿಸ್ಬಿಟ್ವಿ. ಈಗ ನೋಡಿದ್ರೆ ಅಯ್ಯೋ ಅದೇನೋ ಒಂದು ಸೀಸನಲ್ಲಿ ಮಾಡಿಬಿಟ್ವಲ್ಲಪ್ಪ, ಇವಾಗ ಇನ್ನೊಂದೊಂದು ವರ್ಷ ನೆಕ್ಸ್ಟ್ ಇಯರ್ಗೆ ಆಲ್ಮೋಸ್ಟ್ ಅಡಿಕೆ ಬಂದ್ಬಿಡುತ್ತೆ ಎಲ್ಲ. ಕೆಲವೊಂದು ಸರಿ ಮಾಡುವಾಗ ಕೆಲಸಗಳನ್ನ ಒಂದು ಹಂತಕ್ಕೆ ಮುಗಿಸೇ ಬಿಡಬೇಕು. ಚೂರು ಪಾರು ಮಾಡಿದ್ರೆ ಏನು ಯೂಸ್ ಇಲ್ದಂಗೆ ಆಗ್ಬೋದು. ಬಟ್ ನಾವು ಲಾಕ್ಡೌನಲ್ಲಿ ನಿಜ ಅದೊಂದು ಲಾಕ್ಡೌನಲ್ಲಿ ಕೆಲವೊಬ್ರಿಗೆ ಅಂದ್ಕೊಂಡ್ರೆ ಲಾಕ್ಡೌನಲ್ಲಿ ಏನಿಲ್ಲ, ಎಲ್ಲ ಹುಡುಗರು ಬಂದ್ಬಿಟ್ರು, ಹಂಗೆ ಹಿಂಗೆ ಲೈಫ್ ಹಾಳಾಗೋಯ್ತು ಅವ್ರದ್ದು ಅಂತ. ಎಷ್ಟೋ ವೇಸ್ಟಾಗಿ ಬಿದ್ದಿರೋ ಗದ್ದೆಗಳೆಲ್ಲ ಆ ಲಾಕ್ಡೌನ್ ಟೈಮಲ್ಲೇ ಅದ್ರ ಮೇಲೆ ಕೆಲಸ ಮಾಡಿ ತೋಟನೋ ಅದು ಇದು ಬೆಳೆದು ಅದನ್ನ ಸಾಗುವಳಿ ಮಾಡಿರೋದೇ ಆ ಟೈಮ್. ಇಲ್ಲಾಂದ್ರೆ ಅವು ಹಂಗೆ ಆ ಗದ್ದೆ ಹೊಲ ಎಲ್ಲ ಹಾಗೆ ಬಿದ್ಕೊಂಡು ಎಲ್ಲ ಇದು. ಯಾಕಂದರೆ ಆವಾಗ ಹುಡುಗರೆಲ್ಲ ಬಂದಿದ್ರಲ್ವ, ಎಲ್ಲರಿಗೂ ಮಸ್ತಾಗಿ ಚಾನ್ಸ್ ಸಿಕ್ತು. ಒಂದು ನಾವು ರೈತರ ಥರ ಫೋಟೋಕ್ಕೋ ಅಥವಾ ಒಂದು ವಿಡಿಯೋಕ್ಕೋ ಗದ್ದೆ ಶುಂಠಿ ಮಾಡಿದವರು, ಭತ್ತ ಬೆಳೆದವರು, ಭತ್ತ ಏನು ಬೆಳೆಯೋಕ್ಕಾಗಲಿಲ್ಲ, ಅಡಿಕೆ ತೋಟ ಮಾಡಿದವರೆಲ್ಲ ಸಿಕ್ಕಾಪಟ್ಟೆ ಜನ ಆ ಟೈಮಲ್ಲಿ.
ಇಷ್ಟು ನನ್ನ Vlog. ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಹೊಡೆದು ಬಿಡಿ.